ಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಗುಳಬಾಳ ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆ ಉಪವಿಭಾಗ ಬಸವನ ಬಾಗೇವಾಡಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಐದು ಸಾವಿರದ ಐವತ್ನಾಲ್ಕು ಅಪೆಂಡಿಕ್ಸ್ ಸಿ ಯೋಜನೆಯಡಿಯಲ್ಲಿ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬೂದಿಹಾಳದಿಂದ ಗುಳಬಾಳವರೆಗೆ ರಸ್ತೆ ಸುಧಾರಣೆ ಕಾಮಗಾರಿಗೆ ಭೂಮಿ ಪೂಜೆ ಸಲ್ಲಿಸಿದ ದೇವರ ಹಿಪ್ಪರಗಿ ಶಾಸಕ ಭೀಮನಗೌಡ ಪಾಟೀಲ್ ಇದೇ ಸಂದರ್ಭದಲ್ಲಿ ಮಾತನಾಡಿ, ಮತಕ್ಷೇತ್ರಕ್ಕೆ ಇನ್ನೂ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಆಗಬೇಕಾಗಿದೆ. ಅದರಿಂದ ಹಂತ ಹಂತವಾಗಿ ಕೆಲಸ ಮಾಡುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಿದರು.
ಓಕೆ ಸರ್.
ನಿಂದ್ರಿ ಸರ್, ನಿಂದ್ರಿ.
ಏ ಮೆಂಬರ್ಗಳು ಗೌಡರು ಬರ್ರಿ.
ಹಾಂ ಸರ್, ಬಂದ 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 ತಗೊಂಡು.
ಏ ಬರ್ರಿ, ನನ್ನ ಕೈ ಬ್ಯಾನ್ ಐತಿ, ನಾನು ಹೊಡಿಲಾಕ ಬರುದಿಲ್ಲ ಅದು. ಏ ಇನ್ನ ಫೋಟೋ ಎಲ್ಲಿದಾರ ರಂಜಾನ?
ಏ ಈ ಕಡೆ ಮಾರ್ಯ ನಿಂದ್ರ. ಕುದ ಕುದ.
ಏ ಬರು ಗುಲ್ಬಾಳ ಗೌಡ್ರ ಕಡೆ ಇಟ್ಕೋ.
ಕಟ್ರಿ ಕಟ್ರಿ ಕಟ್ರಿ.
ನಿಂಗನಗೌಡ ನಿಮ್ ಕಾಕ
ಹಾಂ,
ಮೊನ್ನೆ ಹೆಸರು ಹಾಕಿಲ್ಲ ನೀವು, ಹ್ಯಾಂಗ್ರಿ ಬಾಬಾ?
ನಾಳೆ ಬರ್ತದೆ ಸರ್. ಕೇಳ್ರಿ ಕೇಳ್ರಿ, ಹಾಕ್ಯದ್ರಿ. ಗೌಡ್ರಿಗೆ ಇನ್ನೊಮ್ಮೆ ಸರ್, ಯಾಕೋ ಮಳೆ.
ತೆಗಿರ್ದಂಗ ಮಾಡ್ಬ್ಯಾಡ್ರಿ ಅಧ್ಯಕ್ಷರ.
ಹಾಂ, ಇಲ್ಲ ಸರ್. ಗೌಡ್ರ ನೀವು ತಗೋ ಗೌಡ್ರ, ಇನ್ನೊಮ್ಮೆ ನೀವು ಹಿಡಾಕ.
ದಿಡ್ವಾರ್ತನ ಈಗ ದಿಡ್ವಾರ್ತನ ಮುಗ್ದದ, ಒಂದ್ ಒಳ್ಳೆ ರಸ್ತೆ ಸಿಕ್ಕದ. ಅಲ್ಲಿಂದ ಇಲ್ಲಿ ತನ ಮುಗಿದ್ ಮತ್ ಬರುವ ಹಂತದಾಗ ಮತ್ ಮಾಡ್ತೀವಿ. ಯಾಕಂದ್ರೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಆಗ್ಬೇಕಾಗ್ಯಾವ. ತಮ್ಮ ಅಪೇಕ್ಷೆ ಮೇರೆಗೆ ಸಿ ಸಿ ರಸ್ತೆನೂ ಬೇಡಿರಿ ನೀವು. ಸಿ ಸಿ ರಸ್ತೆ ನೆನಪದ. ಈ ಅಧಿವೇಶನ ಮುಗಿದ ಮ್ಯಾಗ ಅಗದಿ ಶೀಘ್ರದಾಗ ನಿಮ್ ಸಿ ಸಿ ರಸ್ತೆ ಪೂಜೆ ಮಾಡುವಂತ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ. ಅದೇ ರೀತಿ ಸರ್ ಹೇಳ್ದಂಗೆ ಎರಡು ರೂಮ್ ಬೇಡಿಕೆಯನ್ನ ನೀವು ಇಟ್ಟಿದ್ದು ನಾ ಬರ್ಕೊಂಡಿದ್ದೆ, ನನ್ನ ನೆನಪದ. ಅದಕ್ಕ ಮೊನ್ನೆ ನಾನು ಶಿಕ್ಷಣ ಸಚಿವರಿಗೆ ಭೇಟಿಯಾಗಿ ಮನವಿಯನ್ನು ಮಾಡಿದಾಗ ನೀವು ಬಿ ಒ ಆಫೀಸ್ನಿಂದ ಪ್ರಸ್ತಾವನೆಯನ್ನ ಕಳಿಸ್ಕೊಡ್ರಿ, ನಾ ರೂಮ್ಗಳು ಹೊಸ ರೂಮ್ಗಳು ಕೊಡ್ತೀನಿ ಅನ್ನಂತ ಮಾತನ್ನ ಮಧು ಬಂಗಾರಪ್ಪ ಸಾಹೇಬ್ರು ಹೇಳ. ಅದೇ ರೀತಿ ಈಗಾಗಲೇ ಸರ್ ನಿಮ್ಗೆ ಗುರ್ತಿರ್ಬೇಕು ಅಂಬ್ಲಿ ಅವರು. ಅದೇ ರೀತಿ ನಮ್ಮ ಎಲ್ಲ ಅಧಿಕಾರಿ ಮಿತ್ರರು ನಾವೆಲ್ಲರೂ ಕೂಡಿ ಈಗ ನಾವು ಏನ್ ತಿಳ್ಕೊಂಡಿದ್ದೇವೆ, ಐದು ಕೋಟಿ ಒಳಗ ನಮ್ ಪೂರಾ ರಂಜಾನ್ ಹೊಲತನ ಹೋಗೈತಂತ ನಮ್ಮ ಅಪೇಕ್ಷೆ ಐತಿ. ಯಾಕಂದ್ರೆ ಶಂಕರಗೌಡ್ರಿಗೆ ಊರಿಗೆ ಹೋಗಾಕ ರೋಡ್ ಬೇಕಿಲ್ಲ, ಮುಂದ್ ಕೆಟ್ಟದ ಅದು ಎರಡು ಕಿಲೋಮೀಟರ್ ಉಳ್ದದ. ಆದ್ರ ನಮ್ಮ ಎಸ್ಟಿಮೇಟ್ ಹೆಂಗಾಗೈತಂದ್ರ ಡಬಲ್ ರೋಡ್ ಏನ್ ಮೊದ್ಲು ಐದೂವರೆ ಮೀಟರ್ ಬಂದದ, ಸೇಮ್ ಅದೇ ಬಂದದ. ಆ ಐದು ಕೋಟಿ ರೂಪಾಯಿ ಒಳಗ ಈ ಇದ್ರತನ ಆಕೈತೆ ಅಂತ ಹೇಳ್ಯಾರ ಅವ್ರು, ಪೂಲ್ ತನ. ಆ ಪೂಲ್ದಿಂದ ಮುಂದಿಂದ ಉಳ್ದಿದ್ದು ಎರಡು ಕಿಲೋಮೀಟರ್ ಉಳಿತದ. ಇನ್ನೂ ಅದಕ್ಕೆ ಅಂದಾಜು ಮೊತ್ತ.
ಬಂದಾಗ ಶಾಲಾ ಕಾರ್ಯಕ್ರಮ ಬಂದಾಗ ನೀವು ಮನವಿಯನ್ನು ಕೊಟ್ಟಿರಿ, ಅವತ್ತು ಎರಡು ರೂಮ್ ಬೇಕು ನಮಗಂತ ಹೇಳಿ. ಅದಕ್ಕ ಈ ಪ್ರಸ್ತಾವನೆಯನ್ನ ನೀವು ಆಫೀಸ್ ಥ್ರೂ ಕಳಿಸ್ರಿ, ನಾ ಮಂತ್ರಿಗಳಿಗೆ ಭೇಟಿಯಾಗಿ ಸ್ಯಾಂಕ್ಷನ್ ಮಾಡಿಸಿ ಮಾಡಿಕೊಡ್ತೀನಿ ಅನ್ನೋಂಥ ಮಾತನ್ನ ಹೇಳಿದ್ದೀನಿ. ಅದೇ ರೀತಿ ಕರ್ಮನಾಳಕ್ ಬೇಕಾಗ್ಯದ, ಯಾಕಂದ್ರೆ ಶಾಲೆಗೆ ಏನ್ ಅವಶ್ಯಕತೆ ಅದ, ಯಾಕಂದ್ರೆ ರೂಮ್ಸ್ ಇರ್ಬೋದು, ನೀರ್ ಇರ್ಬೋದು, ಶೌಚಾಲಯ, ಇದಕ್ಕ ಮೇನ್ ಆದ್ಯತೆ ಕೊಡುವಂತ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡಿದ್ದೀನಿ. ಯಾಕಂದ್ರ ಈಗ ನಾ ಉತ್ನಾಳಕ್ ಹೋದಾಗ ನಾ first time M L A ಆಗೋಣ ಹೋಗೋಣ, ಊರಾಗಿನ ಬೇಡಿಕೆ ಇತ್ತು, ನಮ್ಮೊಂದು ಸಾಲಿ ಪೂರಾ ಇದು ಆಗ್ಯದ, ಸ್ಲ್ಯಾಬ್ ಹಾಕಿ ಕೊಡ್ಬೇಕಂತೇಳಿ. ಇವತ್ತು ಹೋಗಿ ಅದೇ ಸಾಲ್ಯಾಗ ಕೂತು ನಾ ಊಟ ಮಾಡಿ ಬಂದೀನಿ. ಯಾಕಂದ್ರೆ ಅವ್ರು ತೋರ್ಸಿದ್ರು, ನೋಡ್ರೆ ನಿಮ್ಗೆ ಹೇಳಿದ್ವಿ ನೀವು ಮಾಡಿರಿ ಅಂತೇಳಿ. ಅದಕ್ಕ ಹಂತ ಹಂತವಾಗಿ, ಯಾಕಂದ್ರ ಗುಲ್ಬಾಳ ನಮ್ಗೇನು ಹರಿದಲ್ಲ, ನೀವೆಲ್ಲ ಮನೆಯವ್ರು ಇದ್ದಂಗ. ಯಾಕಂದ್ರೆ ಇವತ್ತ ಎಮ್ ಎಲ್ ಎ ಆದ್ಮ್ಯಾಗ ನೀವು ಕೆಲಸ ಕೇಳಾಕತ್ತೀರಿ, ಆವಕ್ಕಿನ ಪೂರ್ವದಾಗನು ನಮ್ಮವನೇ ಅಂತೇಳಿ ನೀವು ಹಿಡ್ಕೊಂಡ್ ಬಂದಿರಿ, ಈಗನು ನಿಮ್ಮವ, ಮುಂದನು ನಿಮ್ಮ ಇರ್ತೀರಿ, ಅದ್ರಾಗ ಏನ್ ಯಾರು ಮಾತಿಲ್ಲ. ಯಾಕಂದ್ರ ಗುಲ್ಬಾಳಕ್ಕ ನಮ್ಗ ಒಂದ್ ಒಳ್ಳೆ ಮೊದ್ಲಿನಿಂದ ಸಂಬಂಧ, ನಾವು ಬ್ಯಾರೆ ಅಂತ ಭಾವನೆ ಇಲ್ಲ. ಯಾಕಂದ್ರೆ ಇನ್ನೂ ಸಾಕಷ್ಟು ಕೆ- ಇಲ್ಲಿ ಏನ್ ಮಾಡಿದ್ರು ಕಡಿಮೆನೆ. ಯಾಕಂದ್ರೆ ಹದಿನೈದು ವರ್ಷದಿಂದ ನೀವು ಸತತವಾಗಿ ನನ್ನ ಜೊತೆ ನಿಂತು ನಿಮ್ಮೆಲ್ಲರ ಪರಿಶ್ರಮ, ಅವಾಗ ಪರಿಶ್ರಮ ಪಟ್ರಿ, ಇವತ್ ನಾ ಶಾಸಕನಾಗೇನಿ. ಅದಕ್ಕ ನಿಮ್ ಜೊತೆ ನಿಮ್ಮ ಮನೆಗೆ ಇರ್ತೀನಿ. ಇನ್ನೂ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಆಗ್ಬೇಕಾಗ್ಯಾವ, ಹಂತ ಹಂತವಾಗಿ ಮಾಡಿಕೊಡ್ತೀನಿ ಅನ್ನಂತ ಮಾತನ್ನ ಹೇಳಿ. ಮತ್ತ ಏನಿದ್ರು ಸಹಿತ ನಾವೇನು ಸುಮ್ ಗುಲ್ಬಾಳಕ್ ಯಾವಾಗ ಯಾವಾಗ ಬಂದು ಸುಮ್ ಕೂತ್ ಮಾತಾಡಿ ಹೋಗ್ತೀವಿ, ಇಲ್ಲಿ ತಮಗ್ ಗೊತ್ತದ, ಏನ್ ನಾವೇನ್ ಸಿಗ್ಲಾರ್ದವ್ರಲ್ಲ ಏನಿಲ್ಲ. ನೀವೊಂದ್ ಸಣ್ಣ ಇದು ಇದ್ರು ಕರ್ದಿರ್ತೀರಿ, ನಾ ಬಂದು ಇಲ್ಲಿ ನಿಮ್ ಜೋಡಿ ಕೂತ್ ಊಟ ಮಾಡಿ ಭೇಟಿಯಾಗಿ.
ಸಂದರ್ಭದಲ್ಲಿ ಸಚಿನ್ ಗೌಡ ಪಾಟೀಲ, ಗುರನಗೌಡ ಪಾಟೀಲ, ಗ್ರಾಮ ಪಂಚಾಯತ್ ನಿಕಟಪೂರ್ವ ಅಧ್ಯಕ್ಷ ಮಕ್ಬೂಲ್ ಆಲ್ದಾಳ್, ಗ್ರಾಮ ಪಂಚಾಯತ್ ಸದಸ್ಯ ಬುಡ್ಡಾ ಬೊರಗಿ, ಜೆಡಿಎಸ್ ಯುವ ಮುಖಂಡ ಮೊಹಸಿನ್ ಗೋಟಗುಣಕಿ ಹಾಗೂ ಗ್ರಾಮಸ್ಥರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.